ರಜತ್ ಕೂಗಾಟಕ್ಕೆ ಗಿಲ್ಲಿ ಸೈಲೆಂಟ್. ಸೈಲೆಂಟ್ ಆಗಿ ಆವಾಜ್ ಹಾಕಿದ ಗಿಲ್ಲಿ. ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಎಲ್ಲಾದ್ರಲ್ಲೂ ಬರೀ ಜಗಳನೇ ಮಾಡ್ಕೊಂಡಿರೋ ಮನೆಯ ಎಲ್ಲಾ ಸದಸ್ಯರು ಒಬ್ಬರಿಗೊಬ್ಬರು ಮನಸ್ತಾಪಗಳಿಗೆ ಕಾರಣರಾಗ್ತಿದ್ದಾರೆ. ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಮತ್ತು ರಜತ್ ನಡುವೆ ಕಿರಿಕುಂಟಾಗಿದ್ದು, ಗಿಲ್ಲಿ ಅಭಿಮಾನಿಗಳು ರಜತ್ಗೆ ಕಾಮೆಂಟ್ ಮಾಡೋ ಮೂಲಕ ಕಾಲೆಳೆಯುತ್ತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಯಾವಾಗಲೂ ಸಿಂಹದಂತೆ ಘರ್ಜನೆ ಮಾಡುವ ರಜತ್ ಮತ್ತು ಸದಾ ಎಲ್ಲರ ಕಾಲೆಳೆದು ಕಾಮಿಡಿ ಮಾಡುವ ಗಿಲ್ಲಿ, ಇವರಿಬ್ಬರ ನಡುವೆ ಗಿಲ್ಲಿ ವರ್ಸಸ್ ರಜತ್ ಎಂಬ ಪೈಪೋಟಿ ಶುರುವಾಗಿದೆ. ಇವರಿಬ್ಬರು ಹೀಗಿರುವಾಗ ಬಿಗ್ ಬಾಸ್ ಮನೆಯಲ್ಲಿ ಬೆಂಕಿ ಹತ್ತಿಕೊಳ್ಳದೆ ಇರುತ್ತಾ? ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಅಷ್ಟೇ ಅಲ್ಲ, ಸಾಮಾಜಿಕ ಜಾಲತಾಣದಲ್ಲಿಯೂ ಸಹ ಕಾಡ್ಗಿಚ್ಚು ಜೋರಾಗಿಯೇ ಹತ್ತಿ ಉರಿತಾ ಇದೆ. ಗಿಲ್ಲಿ ಫ್ಯಾನ್ಸ್ ಮತ್ತು ರಜತ್ ಫ್ಯಾನ್ಸ್ಗಳ ನಡುವೆ ಕಚ್ಚಾಟಗಳು ಜೋರಾಗಿದ್ದು, ಮೊದಲಿನಿಂದ ಕೆಲವರು ಗಿಲ್ಲಿಯನ್ನ ವಿರೋಧಿಸ್ತಾ ಬರ್ತಿದ್ರು. ಆತನ ಕಾಮಿಡಿ ಅತಿ ಆಯಿತು ಅಂತಿದ್ದಾರೆ. ಗಿಲ್ಲಿ ವಿರೋಧಿಗಳೆಲ್ಲ ಈಗ ರಜತ್ ಬೆನ್ನಿಗೆ ನಿಂತಿದ್ದಾರೆ. ಗಿಲ್ಲಿಗೆ ಟಕ್ಕರ್ ಕೊಡೋಕೆ ರಜತ್ ಸರಿಯಾದ ಪೈಪೋಟಿ ಅಂತಿದ್ದಾರೆ. ಆದ್ರೆ ಅದಕ್ಕೆ ಗಿಲ್ಲಿ ಫ್ಯಾನ್ಸ್ ಸುಮ್ಮನಿರ್ತಾರಾ? ರಜತ್ಗೆ ಕಾಮೆಂಟ್ ಮೂಲಕ ಸರಿಯಾಗಿಯೇ ತಿರುಗೇಟು ಕೊಡ್ತಿದ್ದಾರೆ. ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಕಳೆ ಕಟ್ಟಿರೋದು ಗಿಲ್ಲಿ ಹಿಂದ್ಲೆ, ಅದನ್ನು ಒಪ್ಪಿಕೊಳ್ಳಲೇಬೇಕು. ಆದರೆ ಕೆಲವೊಮ್ಮೆ ಗಿಲ್ಲಿ ತಮಾಷೆ ಬೇರೆಯವರಿಗೆ ನೋವುಂಟು ಮಾಡ್ತಾ ಇದೆ. ಟಾಸ್ಕ್ ನಡುವೆ ಗಿಲ್ಲಿ ಕಾಮಿಡಿ ಕೆಲವೊಮ್ಮೆ ಎಡವಟ್ಟು ಮಾಡ್ತಾ ಇದೆ. ವೀಕೆಂಡ್ ಪಂಚಾಯಿತಿಯಲ್ಲಿ ಈ ಬಗ್ಗೆ ಕಿಚ್ಚ ಸುದೀಪ್ ಕೂಡ ಎಚ್ಚರಿಸಿದ್ರು. ಆದರೂ ಗಿಲ್ಲಿ ಕಾಮಿಡಿ ಶೋಗೆ ಬಲ ತುಂಬಿದಂತಾಗಿದೆ. ಮತ್ತೆ ಕಲರ್ಸ್ ಕನ್ನಡ ಮೊದಲ ಸ್ಥಾನಕ್ಕೂ ಏರಿದೆ. ಅದರಲ್ಲಿ ಬಿಗ್ ಬಾಸ್ ಪಾಲು ಇದೆ ಹಾಗೂ ಗಿಲ್ಲಿ ಪಾಲು ದೊಡ್ಡದಿದೆ ಅಂತ ಸ್ವತಃ ಸುದೀಪ್ ಅವರೇ ಹೇಳಿದ್ದಾರೆ. ಇನ್ನು ರಜತ್ ಗಿಲ್ಲಿ ಮೇಲೆ ಪ್ರಹಾರ ಮಾಡ್ತಿದ್ದು, ಆತನ ಆರ್ಭಟಕ್ಕೆ ಗಿಲ್ಲಿ ಸ್ವಲ್ಪ ಸೈಲೆಂಟ್ ಆಗಿರೋದು ನಿಜ. ಆದರೆ ಸಮಯ ಸಿಕ್ಕಾಗ್ಲೆಲ್ಲ ಸರಿಯಾಗಿಯೇ ತಿರುಗೇಟು ಕೊಡ್ತಿದ್ದಾರೆ ಗಿಲ್ಲಿ. ಮುಂದೈತೆ ಅಸ್ಲಿ ಹಬ್ಬ ಅಂತ ಎಚ್ಚರಿಕೆ ಸಹ ಕೊಡ್ತಿದ್ದಾರೆ. ರಜತ್ಗೆ ಗಿಲ್ಲಿ ಫ್ಯಾನ್ಸ್ ಕಾಮೆಂಟ್ಸ್. ರಜತ್ಗೆ ಎಚ್ಚರ ನೀಡಿದ ಸಾನ್ವಿ. ಎಷ್ಟಲ್ಲಿರ್ಬೇಕೋ ಅಷ್ಟಲ್ಲೇ ಇರು ಮಗ ಅಂತ ರಜತ್ ಗಿಲ್ಲಿಗೆ ರಜತ್ ಟಾಂಗ್ ಕೊಡ್ತಿದ್ದಾರೆ. ಅದಕ್ಕೆ ಗಿಲ್ಲಿ ಫ್ಯಾನ್ಸ್ ಇಲ್ಲಿ ನೋಡ್ರಪ್ಪ, ಎಷ್ಟಲ್ಲಿರ್ಬೇಕೋ ಅಷ್ಟಲ್ಲಿರು ಮಗ ಅಂತ ಡೈಲಾಗ್ ಹೊಡೆಯೋಣ ಅಂತ ಕಾಲೆಳೆದಿದ್ದಾರೆ. ಈ ಹಿಂದೆ ಸಿಸಿಎಲ್ ಕ್ರಿಕೆಟ್ ಟೂರ್ನಿ ವೇಳೆ ದೀಪಿಕಾ ದಾಸ್, ಅದ್ವಿತಿ ಶೆಟ್ಟಿ, ಅಶ್ವಿತಿ ಶೆಟ್ಟಿ ಹಾಗೂ ಸಾನ್ವಿ ಸುದೀಪ್ ಇವರು ಗ್ರೂಪ್ ಫೋಟೋ ಕ್ಲಿಕ್ಕಿಸಿಕೊಳ್ತಿರುವಾಗ ರಜತ್ ಹಿಂದೆ ಹಿಂದೆ ನಿಂತು ಕಿರಿಕಿರಿ ಮಾಡ್ತಿದ್ರಂತೆ. ಸುದೀಪ್ ಮಗಳು ಸಾನ್ವಿ ಅವರಿಗೆ ರಜತ್ ಡಿಸ್ಟರ್ಬ್ ಮಾಡ್ದಂತಾಗಿದೆ ಅಂತ ಬೇಸರ ವ್ಯಕ್ತಪಡಿಸಿ ಸಾನ್ವಿ ರಜತ್ಗೆ ಎಚ್ಚರಿಕೆ ನೀಡಿದ್ರು. ಆ ವಿಡಿಯೋ ಈಗ ಸಖತ್ ವೈರಲ್ ಆಗಿದ್ದು, ಅದನ್ನೇ ಈಗ ಗಿಲ್ಲಿ ಫ್ಯಾನ್ಸ್ ನೆಪದಂತೆ ಬಳಸಿ ರಜತ್ಗೆ ಕಾಲೆಳಿತಾ ಇದ್ದಾರೆ. ಇನ್ನು ಬಿಗ್ ಬಾಸ್ ಮನೆಗೆ ಹಿಂದಿನ ಸೀಸನ್ನಲ್ಲಿದ್ದಂಥ ಉಗ್ರಂ ಮಂಜು, ರಜತ್, ಚೈತ್ರ, ಮೋಕ್ಷಿತ ಮನೆ ಒಳಗೆ ಹೋಗಿದ್ದಾರೆ. ಹೋದ ಕ್ಷಣದಿಂದ ಗಿಲ್ಲಿ ತಮಾಷೆ ಮಾಡಿ ಕಾಲೆಳಿತಾ ಇದ್ದಾರೆ. ಅದಕ್ಕೆ ಮಂಜು, ರಜತ್ ಗಿಲ್ಲಿ ಮೇಲೆ ರೇಗಾಡ್ತಾ ಇದ್ದಾರೆ. ಆದರೂ ಗಿಲ್ಲಿ ಫೈಟ್ ಮೇಲೆ ಫೈಟ್ ಕೊಡ್ತಿದ್ದಾರೆ. ಸದ್ಯ ಬಿಗ್ ಬಾಸ್ ಮನೆ ಈಗ ಹೋಟೆಲ್ ರೂಪ ಪಡೆದಂತಾಗಿದೆ. ಮನೆಗೆ ಬಂದಿರುವ ಅತಿಥಿಗಳನ್ನ ಹೋಟೆಲ್ ಸಿಬ್ಬಂದಿಗಳು ಅತಿಥಿ ಸತ್ಕಾರ ಮಾಡಬೇಕು.
ಗೌರವ ಕೊಡಬೇಕು. ಇದಕ್ಕೆ ವಿರುದ್ಧವಾಗಿ ನಡೆದುಕೊಂಡಂತಹ ಗಿಲ್ಲಿ ಅದೇ ವಿಷಯ ಈಗ ಗಿಲ್ಲಿಗೆ ಕೊಂಚ ಹಿನ್ನಡೆಯನ್ನುಂಟು ಮಾಡಿದಂತೆ ಕಾಣಿಸ್ತಾ ಇದೆ. ಇಲ್ಲದೇ ಇದ್ದಿದ್ರೆ ಇನ್ನೂ ಸರಿಯಾಗಿಯೇ ಕ್ಲಾಸ್ ತೆಗೆದುಕೊಳ್ತಿದ್ರು ಅಂತ ಅಭಿಮಾನಿಗಳು ಕಾಮೆಂಟ್ ಮಾಡ್ತಿದ್ದಾರೆ. ಸದ್ಯ ಬಿಗ್ ಬಾಸ್ ಸೀಸನ್ ಹನ್ನೆರಡು ಈ ಬಾರಿ ಐವತ್ತು ದಿನ ಪೂರೈಸಿದೆ. ಮೂರು ಜನ ವೈಲ್ಡ್ ಕಾರ್ಡ್ ಎಂಟ್ರಿ ಸೇರಿ ಇಪ್ಪತ್ತೆರಡು ಜನ ಒಳಕ್ಕೆ ಹೋಗಿದ್ರು. ಅದರಲ್ಲಿ ಒಂಬತ್ತು ಜನ ಎಲಿಮಿನೇಟ್ ಆಗಿ ಹೊರಬಂದಿದ್ದಾರೆ. ಇನ್ನು ಹದಿಮೂರು ಜನ ಸದಸ್ಯರನ್ನ ಹೊಂದಿದ ಬಿಗ್ ಬಾಸ್ ಮನೆ ಏನೆಲ್ಲ ಸಮಸ್ಯೆ ಎದುರಿಸಲಿದೆ ಎಂಬುದನ್ನ ಕಾದು ನೋಡಬೇಕಿದೆ. Mallikarjun M, Speed Music, Bengaluru.